ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅರ್ಚನಾ ಎಸ್ ಭಟ್. ನಾವಿವತ್ತು ಉಜಿರೆಯಲ್ಲಿ ಇದ್ದೇವೆ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥೇಶ್ವರನಿಗೆ ಈಗ ಲಕ್ಷ ದೀಪೋತ್ಸವದ ಸಂಭ್ರಮ. ಆ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಾದಯಾತ್ರೆ ನಡೀತಾ ಇದ್ದು, ಬನ್ನಿ ಇನ್ಯಾಕ್ ತಡ, ನಾವು ಅವ್ರ ಜೊತೆ ಸೇರ್ಕೊಳ್ಳೋಣ, ದೇವರ ಕೃಪೆಗೆ ಪಾತ್ರರಾಗೋಣ.
ಇಂದು ಧರ್ಮಸ್ಥಳ ಲಕ್ಷದೀಪೋತ್ಸವದ ಪ್ರಯುಕ್ತ 13ನೇ ವರ್ಷದ ಪಾದಯಾತ್ರೆ ನಡೆಯಿತು. 700 ಭಕ್ತರಿಂದ ಪ್ರಾರಂಭವಾದದ್ದು ಇಂದು 10,000ಕ್ಕೂ ಹೆಚ್ಚಿನ ಭಕ್ತರಿಂದ ಸಂಪನ್ನಗೊಂಡಿದೆ.
ನಾವಿಲ್ಲಿ ಗಮನಿಸ್ತಾ ಇರ್ಬೋದು, ಅನ್ಕೊಂಡಿದ್ದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇವತ್ತು ಈ ಪಾದಯಾತ್ರೆಯಲ್ಲಿ ಸೇರಿದ್ದಾರೆ. ನಾವಿಲ್ಲಿ ಪಾದಯಾತ್ರೆ ಹೋಗ್ತಿದ್ದ ಹಾಗೆ ಗಮನಿಸಬಹುದು, ಪುಟ್ ಪುಟ್ ಮಕ್ಕಳು ಕೂಡ ಅದು ಬರಿಗಾಲಲ್ಲಿ ಪಾದಯಾತ್ರೆ ಬರ್ತಾ ಇದ್ದಾರೆ. ಸೊ ಇದ್ರಲ್ಲೇ ನಾವು ಗಮನಿಸಬಹುದು ಮಂಜುನಾಥ ಸ್ವಾಮಿಯ ಮೇಲಿನ ನಂಬಿಕೆ ಆಗಿರ್ಬೋದು, ಭಕ್ತಿ ಆಗಿರ್ಬೋದು ಎಂತಹದ್ದು ಅಂತ. ಆ ಮಕ್ಕಳನ್ನ ಒಮ್ಮೆ ಮಾತಾಡ್ಸೋಣ ಬನ್ನಿ. ನಮಸ್ತೆ.
ನಮಸ್ತೆ.
ಕಷ್ಟ ಆಗ್ತಿದ್ಯಾ ಬರಿಗಾಲಲ್ಲಿ ಬರ್ತಾ ಇದ್ದೀರಾ? ಕಷ್ಟ ಆಗ್ತಿದ್ಯಾ, ನೋವಾಗ್ತಿದ್ಯಾ, ಏನ್ ಅನಿಸ್ತದೆ? ಏನಿಲ್ಲ. ಸೊ ಒಮ್ಮೆ ಮಂಜುನಾಥ ಸ್ವಾಮಿಗೆ ಜೈ.
ಇಂದು ಹೊಸಗಟ್ಟೆ ಉತ್ಸವ ಜೊತೆಗೆ ರಾಜ್ಯ ಮಟ್ಟದ ವಸ್ತು ಪ್ರದರ್ಶನ ಉದ್ಘಾಟನೆಯಾಗಿದ್ದು, ಈ ಮೂಲಕ ಲಕ್ಷದೀಪದ ಒಂದನೇ ದಿನ ಆರಂಭಗೊಂಡಿದೆ.
ಈಗ ಪಾದಯಾತ್ರೆ ಮಾಡ್ತಾ ಮಾಡ್ತಾ ನಮಗೊಬ್ರು ಇಲ್ಲಿ ಸಿಕ್ಕಿದ್ದಾರೆ. ಇವರು ಕಳೆದ 12ನೇ ವರ್ಷದಿಂದ ಈ ಪಾದಯಾತ್ರೆಗೆ ಬರ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾವು ಮೂಡಿಗೆರೆಯಿಂದ ಬಂದಿದ್ದು.
ಮೂಡಿಗೆರೆ. ನೀವು ಹೇಳಿದ್ರಿ ಆಗ್ಲೇ ಮಾತಾಡ್ತಾ ಮಾತಾಡ್ತಾ ಕಳೆದ 12 ವರ್ಷದಿಂದ ಬರ್ತಿದ್ದೀರಾ ಅಂತ.
ಹೌದು, ಇದು 13ನೇ ವರ್ಷ ರನ್ನಿಂಗ್.
ಹಾ ಸರ್. ನಿಮಗೆ ಈ ಒಂದು ಇಷ್ಟು ವರ್ಷನೂ ಒಂದು ವರ್ಷನೂ ಬಿಡದೆ ನೀವು ಬರ್ತಾ ಇದ್ದೀರಾ ಹೇಳಿದ್ರೆ ನಿಮ್ಮ ಒಂದು ಆ ಒಂದು ಪ್ರೀತಿ ಹೇಗಿದೆ ಸರ್?
ನಮಗೆ ಈ ಕ್ಷೇತ್ರದ ಬಗ್ಗೆ ಬಹಳ ಅಭಿಮಾನ.
ಹಾ ಸರ್.
ಅದು ಎಲ್ಲೇ ಇದ್ರು ಇಲ್ಲಿ ಬರಬೇಕು ಅಂತ ಎಲ್ಲಿದ್ರು ಬಂದ್ಬಿಡ್ತೀವಿ ಆ ಥರ.
ಈಗ ಪಾದಯಾತ್ರೆ ಹೋಗ್ತಾ ಇದ್ದ ಹಾಗೆ ನಮಗೆ ಹಿರಿಯರು ಕೂಡ ಸಿಕ್ಕಿದ್ದಾರೆ. ನಾವೇ ಇವಾಗ ಮೈಕೈ ನೋವು ಅಂತ ಹೇಳಿ ಸುಮ್ಮನೆ ಕೂರುವಷ್ಟರಲ್ಲಿ ನಾನು ಅವಾಗದಿಂದ ಗಮನಿಸ್ತಾ ಇದ್ದೆ, ತುಂಬಾ ಆಕ್ಟಿವ್ ಆಗಿ ಇವರು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ರು. ಅವ್ರನ್ನ ಮಾತಾಡಿಸ್ಕೊಂಡ್ ಬರೋಣ ಬನ್ನಿ. ನಮಸ್ತೆ ಅಮ್ಮ.
ನಾವು ಶಿಶಿರೆಯಿಂದ ಬಂದಿರೋದು. ನಾವು ಬರುವಾಗ ನಮ್ಗೆ ಹೆದರಿಕೆ ಇತ್ತು, ನಾವು ಬರೋದು ಹೇಗೆ, ನಡ್ಕೊಂಡು ಬರ್ಲಿಕ್ಕೆ ಆಗ್ತದೆ ಇಲ್ವಾ. ನಮ್ಮ ಒಟ್ಟಿಗೆ ಇವ್ರು ಇದ್ರಲ್ಲ, ಅವ್ರಿಗೆ ಹೆದರಿಕೆ ಆಗಿದ್ದು, ಬರ್ತೀವಾ ನಡ್ಕೊಂಡು, ಇಲ್ಲದಿದ್ರೆ ಇಲ್ಲಿ ಇಳಿದು ಅಲ್ಲಿ ಕೂತ್ಕೊಳ್ಳಿ ಅಂತ ಎಲ್ಲ ಹೇಳಿದ್ರು. ಬೇಡ, ನಾನು ಅಲ್ಲಿಗೆ ಬರ್ತೇನೆ, ಆದ್ರೆ ಬರ್ತೇನೆ, ಇಲ್ಲ ಇದ್ರೆ ಬಸ್ಗೆ ಹೋಗ್ತೇನೆ ಅಂತ ಇವರ ಒಟ್ಟಿಗೆ ಎಲ್ಲ ಬಂದೆ. ಬರುವಾಗ ಏನಾಗ್ಲಿಲ್ಲ, ಸರಿಯಾಗಿ ಬಂದೆ.
ಇನ್ನೇನ್ ಸ್ವಲ್ಪ ದೂರ ಇರೋದು, ಪೂರ್ತಿ ಮಾಡೇ ಮಾಡ್ತೀರಾ?
ಪೂರ್ತಿ ಮಾಡ್ತೇನೆ ಅಂತ ಆಸೆ ಉಂಟು.
ಅಷ್ಟೇ.
ಈ ಒಂದು ಪಾದಯಾತ್ರೆ ಇಷ್ಟು ಸುಸೂತ್ರವಾಗಿ ಆಗ್ಬೇಕು ಅಂತ ಹೇಳಿದ್ರೆ ಈ ಒಂದು ಶೌರ್ಯ ತಂಡದವರು ಪ್ರಾರಂಭದಿಂದ ಕೊನೆಯವರೆಗೂ ಆಗಿರ್ಬೋದು ಪಾದಯಾತ್ರಿಗಳನ್ನು ಎಲ್ಲರನ್ನೂ ಕೂಡ ಒಂದು ಜಾಗರೂಕತೆಯಿಂದ ನೋಡ್ತಾ ಇದ್ದಾರೆ. ಯಾವುದೇ ರೀತಿ ವಾಹನಕ್ಕಾಗಿರ್ಬೋದು ತೊಂದರೆ ಆಗ್ಬಾರ್ದು ಅದರ ಸಂಚಾರಕ್ಕೆ ಅಂತ ಹೇಳಿ ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ. ನಮಸ್ತೆ.
ನಮಸ್ತೆ.
ನಿಮಗೆ ಒಂದು ಕೆಲಸ ಅನ್ನೋದಕ್ಕಿಂತ ಒಂದು ರೀತಿಯಲ್ಲಿ ನೀವು ಸೇವೆ ಮಾಡ್ತಾ ಇದ್ದೀರಾ. ನಿಮಗೆ ಇದ್ರ ಬಗ್ಗೆ ಹೇಗೆ ಅನಿಸ್ತಾ ಇದೆ? ನಿಮ್ಮ ಈ ಒಂದು ಟೀಮಿನ ಒಂದು ಇಂಟೆನ್ಷನ್ ಏನು ಮೇಡಮ್?
ನಮ್ದು ಟೀಮ್ ಅಂದ್ರೆ ನಾವು ಕಳೆದ ಒಂದು 6 ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಶೌರ್ಯ ಏನಾದ್ರೂ ಒಂದು ನಮಗೆ ಸಮಸ್ಯೆ ಬಂದಲ್ಲಿ ಆಪತ್ಕಾಲದಲ್ಲಿ ಒಂದು ವಿಪತ್ತು ಶೌರ್ಯ ಘಟಕ ಅಂತ ನಾವೊಂದು ಟೀಮ್ ಮಾಡಿ ಅದರ ಒಂದು ಇದನ್ನು ನಿರ್ವಹಣೆ ಮಾಡ್ತಾ ಇದ್ದೇವೆ. ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಏನಾದರೂ ನಮಗೆ ಕೆಲಸದ ಬಗ್ಗೆ ತಿಳಿಸಿದ್ರೆ ನಾವು ಅದರ ಬಗ್ಗೆ ಹೆಚ್ಚಾಗಿ ನಾವೆಲ್ಲರೂ ಒಟ್ಟಾಗಿ ನಾವು 22 ಮಂದಿ ಇದ್ದೇವೆ ಸದಸ್ಯರು. ಸಂಯೋಜಕರಾಗಿ ಒಬ್ಬರು ಇದ್ದಾರೆ, ಮತ್ತೆ ನಾನು ಅದರ ನಿರ್ವಹಣೆ ನೋಡ್ತಾ ಇದ್ದೇನೆ. ಎಲ್ಲ ನಾವು ಹೇಳುವಾಗೆಲ್ಲ ತುರ್ತು ಸಮಯದಲ್ಲಿ ಎಲ್ಲರೂ ನಮಗೆ ಸ್ಪಂದನೆ ನೀಡ್ತಾ ಇದ್ದಾರೆ.
ಒಟ್ಟಿನಲ್ಲಿ ಯಾವುದೇ ಸಂದರ್ಭ ಇರ್ಲಿ ಅಲ್ಲಿ ಹೋಗಿ ನೀವು ಎಲ್ಲಾ ಕಾರ್ಯಗಳನ್ನ ಸರಿಯಾಗಿ ನಿರ್ವಹಿಸುವಲ್ಲಿ ನೀವು ತುಂಬಾ ಜವಾಬ್ದಾರಿ ವಹಿಸ್ತೀರಾ ಅಂತ. ನಿಮ್ಮ ಒಂದು ಈ ಒಂದು ಸೇವೆಗೆ ನಮ್ಮೆಲ್ಲರ ಕಡೆಯಿಂದ ಧನ್ಯವಾದ ಮೇಡಮ್. Thank you. ಅಂತೂ ಇಂತೂ ಶ್ರೀ ಮಂಜುನಾಥ ಸ್ವಾಮಿಯ ಕೃಪೆಯಿಂದ ಪಾದಯಾತ್ರೆಯನ್ನ ನಾವು ಸಂಪನ್ನಗೊಳಿಸಿದ್ದೇವೆ. 296ಕ್ಕೂ ಹೆಚ್ಚು ಮಳಿಗೆಗಳು ವಸ್ತು ಪ್ರದರ್ಶನ ಒಂದರಲ್ಲೇ ಇದೆ. ಹಾಗೆ ದೇವಸ್ಥಾನದ ಆವರಣದಲ್ಲೂ ಕೂಡ ಅನೇಕಷ್ಟು ಸಂತೆ ಮಾರುಕಟ್ಟೆಗಳು ತೆರೆದಿದೆ. ಇವೆಲ್ಲವನ್ನ ನೋಡೋದಕ್ಕೆ ನಾನು ಕುತೂಹಲದಿಂದ ಇದ್ದೇನೆ, ನೀವು ಬನ್ನಿ ಅಂತ ಹೇಳ್ತಾ ಇನ್ನಿಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nikhara News.